ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ. ನಾನು ಭವಾನಿ. ನಮ್ಮ U V C E Chetana ದನಿ ಸರಣಿಯ ವಿಶೇಷ ಸಂಚಿಕೆಯಾದ ನವಶಕ್ತಿ ನವರಾತ್ರಿ ಐದನೇ ದಿನವಾದ ಸ್ಕಂದಮಾತೆ ದೇವಿಯನ್ನು ನಮಿಸುತ್ತಾ ನಾವು ಇಂದು ಕರುನಾಡಿನ ನವಶಕ್ತಿ ಪೀಠಗಳಲ್ಲಿ ಒಂದಾದ ಸವದತ್ತಿ ಯಲ್ಲಮ್ಮ ದೇವಿಯ ಬಗ್ಗೆ ತಿಳಿಯೋಣ. ಒಬ್ಬ ಮಗ ತನ್ನ ಸ್ವಂತ ತಾಯಿಯ ತಲೆಯನ್ನೇ ಕತ್ತರಿಸುವಂತಹ ಪ್ರಸಂಗವನ್ನ ನೀವು ಎಲ್ಲಾದ್ರೂ ಕೇಳಿದ್ದೀರಾ? ಅಂತಹ ಒಂದು ಪ್ರಸಂಗ ನಮ್ಮ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನಲ್ಲಿ ನಡೆದಿದೆ. ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನ ತಂದೆ ಮಹರ್ಷಿ ಜಮದಗ್ನಿ ಹಾಗೂ ತಾಯಿ ರೇಣುಕಾದೇವಿ. ಒಮ್ಮೆ ರೇಣುಕಾದೇವಿಯು ನೀರನ್ನು ತರಲು ನದಿಗೆ ಹೋದಾಗ ಅಲ್ಲಿ ಒಬ್ಬ ಗಂಧರ್ವನನ್ನ ಕಾಣ್ತಾಳೆ. ಅದನ್ನು ಕಂಡು ಮನಸೋತಂತಹ ರೇಣುಕಾದೇವಿ ಮನೆಗೆ ನೀರನ್ನು ತರದೆ ವಾಪಸ್ ಹಿಂತಿರುಗಿದಾಗ ಕೋಪಗೊಂಡಂತಹ ಜಮದಗ್ನಿ ರೇಣುಕಾದೇವಿಯನ್ನು ಮನೆಯಿಂದ ಹೊರಹಾಕ್ತಾನೆ. ತಪಸ್ಸಿಗೆ ಕೂತಂತಹ ರೇಣುಕಾದೇವಿಗೆ ಏಕನಾಥ ಮತ್ತು ಜೋಗೇಶ್ವರ ಎಂಬ ಇಬ್ಬರು ತನ್ನ ಪತಿಯ ಮುನಿಸನ್ನು ಹೋಗಲಾಡಿಸಲು ಒಂದು ಮಂತ್ರವನ್ನು ಹೇಳ್ಕೊಡ್ತಾರೆ. ಆ ಮಂತ್ರವನ್ನು ಕಲಿತು ಮನೆಗೆ ಹಿಂತಿರುಗಿದಾಗ ಇನ್ನು ಕೋಪಗೊಂಡಂತಹ ಜಮದಗ್ನಿಯು ತನ್ನ ಮಗನಾದ ಪರಶುರಾಮನಿಗೆ ತನ್ನ ಸ್ವಂತ ತಾಯಿಯ ತಲೆಯನ್ನೇ ಕತ್ತರಿಸಲು ಆಜ್ಞೆ ಮಾಡುತ್ತಾನೆ. ರೇಣುಕಾದೇವಿಯು ಯಲ್ಲಮ್ಮ ಎಂಬ ಒಬ್ಬ ಹೆಂಗಸಿನ ಮನೆಯಲ್ಲಿ ಹೋಗಿ ಅಡಗಿಕೊಳ್ತಾಳೆ. ಗಡಿಬಿಡಿಯಲ್ಲಿ ಪರಶುರಾಮನು ರೇಣುಕಾ ಹಾಗೂ ಯಲ್ಲಮ್ಮ ಇಬ್ಬರ ತಲೆಯನ್ನು ಸಹ ಕತ್ತರಿಸಿ ಹಾಕ್ತಾನೆ. ಪರಶುರಾಮನು ತನ್ನ ತಾಯಿಯನ್ನು ಹಿಂಪಡೆಯಲು ತಂದೆಯಾದ ಜಮದಗ್ನಿಯ ಹತ್ತಿರ ವರವನ್ನ ಬೇಡ್ತಾನೆ. ಗಡಿಬಿಡಿಯಲ್ಲಿ ಪರಶುರಾಮನು ರೇಣುಕಾದೇವಿಯ ಶರೀರಕ್ಕೆ ಯಲ್ಲಮ್ಮ ದೇವಿಯ ತಲೆಯನ್ನು ಇಟ್ಟು ಜೋಡಿಸಿದಾಗ ಆ ಶರೀರಕ್ಕೆ ಒಂದು ಜೀವ ಬರುತ್ತದೆ. ಅದುವೇ ರೇಣುಕಾ ಯಲ್ಲಮ್ಮ ದೇವಿ. ಈ ದೇವಿಯು ಸವದತ್ತಿಯಲ್ಲಿ ಸ್ಥಾಪಿತಳಾಗಿದ್ದಾಳೆ. ಪ್ರತಿ ವರ್ಷ ಮಾರ್ಗಶಿರ ಮಾಸದಲ್ಲಿ ಯಲ್ಲಮ್ಮ ದೇವಿಯ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇಲ್ಲಿ ಜನರು ಹಳ್ಳಿಯಿಂದ ಹಳ್ಳಿಗೆ ಯಲ್ಲಮ್ಮ ಅಮ್ಮ ಎಂದು ಕುಣಿಯುತ್ತಾ ಹಾಡುತ್ತಾ ಸಂಭ್ರಮಿಸುತ್ತಾರೆ. ಯಲ್ಲಮ್ಮ ದೇವಿಯು ಶಕ್ತಿಯ ಸಂಕೇತ ಎಂದೇ ಪ್ರಸಿದ್ಧ. ಹಾಗೂ ಇಲ್ಲಿ ಟ್ರಾನ್ಸ್ಜೆಂಡರ್ ಪಂಗಡದವರು ವಿಶೇಷವಾಗಿ ಪೂಜಿಸ್ತಾರೆ. ಇದಕ್ಕೆ ಒಂದು ಪೌರಾಣಿಕ ಕಥೆ ಇದೆ. ಬೇಟಾಸುರ ಎಂಬ ಒಬ್ಬ ರಾಕ್ಷಸ ಎಲ್ಲರನ್ನು ಸೋಲಿಸುವಂತಹ ಒಂದು ಶಕ್ತಿಯನ್ನು ತನ್ನ ಮೀಸೆಯಲ್ಲಿ ಪಡೆದಿರುತ್ತಾನೆ. ದೇವಿಯ ಹತ್ತಿರ ತನ್ನ ಪುರುಷತ್ವವನ್ನು ತೋರಿಸಲು ಬಂದಾಗ ಕೋಪಗೊಂಡಂತಹ ದೇವಿಯು ಅವನ ಮೀಸೆಯನ್ನು ಕತ್ತರಿಸಿ ತನ್ನ ಗದ್ದಕ್ಕೆ ಅಂಟಿಸಿಕೊಳ್ತಾಳೆ. ನಾನೇ ಬ್ರಹ್ಮ, ನಾನೇ ಶಕ್ತಿ ಎಂಬ ಸಂಕೇತವನ್ನ ಸೂಚಿಸುತ್ತಾಳೆ. ಯಲ್ಲಮ್ಮನ ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಜಾತಿ, ಲಿಂಗ, ಪಂಗಡ, ವರ್ಗ ಯಾವ ಭೇದ ಭಾವವೂ ಸಹ ಇಲ್ಲದೆ ಎಲ್ಲ ರೀತಿಯ ಜನರು ಸಹ ಬಂದು ಪ್ರೀತಿಯಿಂದ ದೇವಿಯನ್ನು ಪೂಜಿಸ್ತಾರೆ. ಸವದತ್ತಿ ಯಲ್ಲಮ್ಮ ದೇವಿಯ ಮಹತ್ವವನ್ನು ಇವತ್ತು ತಿಳ್ಕೊಂಡ್ವಿ. ಹೀಗೆ ಇನ್ನಷ್ಟು ಚಿಕ್ಕ ಚಿಕ್ಕ ವಿಡಿಯೋಗಳ ರೂಪದಲ್ಲಿ ಕರುನಾಡಿನ ನವಪೀಠಗಳ ಮಹತ್ವವನ್ನು ತಿಳಿಯಲು U V C E Chetana Instagram ಪೇಜನ್ನು follow ಮಾಡಿ ಹಾಗೂ U V C E Chetana YouTube ಚಾನಲ್ನು subscribe ಮಾಡಿ. ಸರ್ವರಿಗೂ ಶುಭವಾಗಲಿ.